ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಈ ಒಂದು ತಂತ್ರವನ್ನು ಸಾಸಿವೆಯಿಂದ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ನೀವು ಇಷ್ಟಪಟ್ಟವರನ್ನು ನೀವು ವಶೀಕರಣವನ್ನು ಮಾಡ್ಕೋಬೇಕು ಅಂದರೆ ಕೆಟ್ಟ ದೃಷ್ಟಿಯಿಂದ ಅಲ್ಲ, ಒಳ್ಳೆಯ ದೃಷ್ಟಿಯಿಂದ. ನೀವು ಇಷ್ಟಪಟ್ಟಂಥವ್ರು ಕಡೆಯವರೆಗೂ ನಿಮ್ಮ ಜೊತೆ ಇರಬೇಕು, ಅವರು ಚೆನ್ನಾಗಿರಬೇಕು ಅಂದರೆ ಈ ಒಂದು ತಂತ್ರವನ್ನು ನೀವು ಮಾಡಿಕೊಂಡ್ರೆ ಖಂಡಿತ ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇದಕ್ಕಿಂತ ಮುಂಚೆ ನೀವು ಈ ರೀತಿಯ ವಶೀಕರಣ ಸಮಸ್ಯೆ ಅಲ್ಲದೆ ಇನ್ನು ಯಾವುದೇ ರೀತಿಯ ಬೇರೆ ಕಠಿಣ ಗುಪ್ತ ಸಮಸ್ಯೆ ಇದ್ರೂ ಆ ಒಂದು ಸಮಸ್ಯೆಗೆ ನಮ್ಮ ಗುರೂಜಿ ಸೂಕ್ತ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಡ್ತಾರೆ. ದೈವಶಕ್ತಿ ಆರಾಧನೆ ಮೂಲಕ ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಫ್ರೆಂಡ್ಸ್. ಬನ್ನಿ, ಈಗ ಈ ಒಂದು ತಂತ್ರ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ. ನೀವು ಈ ಒಂದು ತಂತ್ರವನ್ನ ಮಾಡೋದಕ್ಕೆ ಸ್ವಲ್ಪ ಸಾಸಿವೆಯನ್ನ ತಗೋಬೇಕು. ನಿಮ್ಮ ಎಡಗೈಯಲ್ಲಿ ಸಾಸಿವೆಯನ್ನ ತಗೊಂಡು ಒಂದು ಮಂತ್ರವನ್ನ ಜಪವನ್ನ ಮಾಡ್ಕೋಬೇಕು. ಆ ಒಂದು ಮಂತ್ರ ಯಾವುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಮಂತ್ರ ತುಂಬಾ ಪವರ್ಫುಲ್ ಆದಂತ ಮಂತ್ರ ಆಗಿರುತ್ತೆ. ಮಂತ್ರ ಹೀಗಿದೆ: ಓಂ ತಂತ್ರ ತುಳಸಿ ಸರ್ವ ಕಾರ್ಯ ಸಫಲ್ ಕುರು ಕುರು ಅಮುಖಿ ವಶಂ ಸ್ವಾಹ ಅಂತ ಈ ಒಂದು ಮಂತ್ರ. ಮತ್ತೊಮ್ಮೆ ಹೇಳ್ತೀನಿ, ಓಂ ತಂತ್ರ ತುಳಸಿ ಸರ್ವ ಕಾರ್ಯ ಸಫಲ್ ಕುರು ಕುರು ಸ್ವಾಹ ಅಮುಖಿ ವಶಂ ಸ್ವಾಹ ಅನ್ನುವಂಥ ಈ ಮಂತ್ರವನ್ನ ಅಮುಖಿ ಅನ್ನೋ ಜಾಗದಲ್ಲಿ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಾ, ಯಾರನ್ನ ನಿಮ್ಮಂತೆ ಮಾಡ್ಕೋಬೇಕು ಅಂತಿರ್ತೀರಾ, ಅವರ ಹೆಸರನ್ನ ನೀವು ಇಲ್ಲಿ ಸೇರಿಸ್ಕೊಂಡು ಈ ಒಂದು ಮಂತ್ರವನ್ನ ನೀವು 108 ಬಾರಿ ಜಪವನ್ನ ಮಾಡ್ಕೊತಾ ಬರಬೇಕು. ಈ ರೀತಿಯಾಗಿ ಜಪವನ್ನ ಮಾಡಿ ಆದ್ಮೇಲೆ ಈ ಸಾಸಿವೆ ಇರುತ್ತಲ್ಲ, ಇದನ್ನ ಬಿಸಿಲಲ್ಲಿ ನೀವು ಒಣಗಿಸಿ ಇದನ್ನ ಪುಡಿ ಮಾಡಿ ನೀವು ಇಷ್ಟಪಟ್ಟಂತ ವ್ಯಕ್ತಿ ತಿನ್ನೋ ಆಹಾರದಲ್ಲಿ ಇದನ್ನ ಹಾಕಿ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಈ ಒಂದು ತಂತ್ರವನ್ನ ಯಾವ ದಿನ ಬೇಕಾದ್ರೂ ಯಾವ ಸಮಯದಲ್ಲಿ ಬೇಕಾದ್ರೂ ನೀವು ಮಾಡ್ಬೋದು. ಖಂಡಿತ ಮಾಡಿ ನೋಡಿ, ಒಳ್ಳೇದಾಗುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.